ಗೈಸ್, ನಮ್ಮ ಅಮ್ಮನ ಎಕ್ಸ್ಪ್ರೆಷನ್ ನೋಡೋ ಈ ಫ್ರಿಡ್ಜ್ ನೋಡಿದ್ಮೇಲೆ. ಶಶಿಕಲಾ ನೋಡಿ, ಶಶಿಕಲಾ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು,
ಹೆಂಗ ಅನ್ಸ್ತೈತೆ ಶಶಿಕಲಾ?
ಇಷ್ಟ ಆಯ್ತು.
ಗೈಸ್, ಈಗ ನಮ್ಗೋಸ್ಕರ ಆದ್ರೂ ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತೊಂದು ವಿಡಿಯೋ ಬಂದು ನಮ್ಮ ಹಟ್ಟಿಯಿಂದ ಸ್ಟಾರ್ಟ್ ಮಾಡ್ತವನಿ. ಇವಾಗ ಮನ್ಗಿದ್ ಎದ್ದಿ ಯಪ್ಪ ಇಲ್ಲೆಲ್ಲ ಬೆನ್ನು ಹಿಡ್ಕೊಬಿಟ್ಟದೆ ಅಮ್ಮ, ಬೆನ್ನೋವು ಗೊತ್ತಿಲ್ಲ, ಕತ್ತು ನೋಯ್ತದೆ.
ಈಗ ನಾನು ಸ್ಕೂಟರ್ ಓಡಿಸ್ಕೊ ಬಂದದ್ಕ
ಹ್ಮ್ ಒಂದೇ ಸೈಡ್ ಮನಿಕ ಬಿಟ್ನಲ್ಲ ಇವಾಗ, ಅದಕ್ಕೆ ಇರ್ಬೇಕು. ಅಪ್ಪ ಎಲ್ಲಿಯ? ಅಪ್ಪ ಎಲ್ಲಿಯ?
ಹೋಯ್ತು ನಿಮ್ಮ ಅಪ್ಪ.
ವಾ ಗೈಸ್, ನಮ್ಮ ಅಪ್ಪನ ಹೊಂಟೋಗದೆ. ಗಿಫ್ಟ್ ಕೊಡ್ಸ್ಬೇಕಾಗಿತ್ತು ನಮ್ಮ ಅಪ್ಪನ ಕೈಲಿ ನಮ್ಮ ದೊಡ್ಡಪ್ಪಂಗೆ, ನಮ್ಮ ಅಮ್ಮನ ಕೈಲಿ ನಮ್ಮ ದೊಡ್ಡಪ್ಪಂಗೆ. ಸಂಜೆ ಕೊಡಿಸ್ತೀನಲ್ಲ. ತಗೋ ಕೊಟ್ಕಿಟ್ಬಿಟ್ಯಾ ಅಂತ ಸಂಜೆ ಕೊಡೋದು.
ದುಡ್ಡು ಕೊಟ್ಟು ಒಂದ್ ಗಂಟೆ ಖರ್ಚು ಮಾಡ್ಸದ್ನಂತ.
ಹ್ಮ್ ಆಮೇಲೆ
ಎಲ್ರ ಬಾಯಲ್ಲೂ ಊರ್ ಹೆಂಗಸ್ರು ಗಂಡಸ್ರು ಬಾಯಲ್ಲೆಲ್ಲ ಅದೇ ಅದೇ ಮಾತು ಕೇಳು ಬೇಕಾರ.
ಒಂದ್ ಲಕ್ಷ ಕೊಟ್ಟಂತೆ, ಒಂದ್ ಲಕ್ಷ ಕೊಟ್ಟು ಬಂದೆ ಅಂತ.
ಒಂದ್ ಲಕ್ಷ ಕೊಟ್ಟನಂತ ಒಂದ್ ಗಂಟೆ ಖರ್ಚು ಮಾಡಿದ್ರಂತವ್ರು ನೂರಪ್ಪನ.
ಹ್ಮ್
ಊರೂರ್ ಗಲ್ ಗಲ್ಲಿ
ಪಕ್ಕಾಲ ಗೈಸ್, ಇದಂತೂ ಸಖತ್ ನ್ಯೂಸ್ ಐತೆ ನಮ್ಮ ಊರ್ ಕಡೆ ಪೂರ್ತಿ. ಅಂದ್ರೆ ನೀವೆಲ್ಲ ನೋಡೋರ್ಗೆ ಕಾಮನ್ ಅನ್ಸುತ್ತೆ, ಬಟ್ ಆದ್ರೆ ಹಳ್ಳಿಗಳ ಕಡೆ ಒಂದ್ ಲಕ್ಷ ಒಂದ್ ಗಂಟೆಲಿ ಫುಲ್ ಸಾಕು ಅಲ್ವಾ?
ಏನು ಅಯ್ಯೋ ಗೋರ್ ಗುಡ್ಡಿ ಹಾಕ್ಬಿಟ್ಟವನ ಬಿಡುವಂಗಾರ ತಿಮ್ಮಗೌಡನ ಮಗ. ಅಲ್ಲಿ ಏನೂ ಇಲ್ಲ, ಅಲ್ಲಿ ಒಳಗ ಏನೋ ಮಾಡ್ಬಿಟ್ಟವನ ತಿಮ್ಮಗೌಡನ ಮಗ. ಅದಕ್ಕೆ ಒಂದ್ ಲಕ್ಷ ಕೊಟ್ಟಿದ್ರು.
ಗೈಸ್, ನಾನು ಸಿಕ್ಕಾಪಟ್ಟೆ ದಿವ್ಸದ ಸೇವಿಂಗ್ಸು ನಾನು ಈ ತರ ಚಾಲೆಂಜ್ ಮಾಡಿಸ್ಲೇಬೇಕು ಮಾಡಿಸ್ಲೇಬೇಕು ಅಂದ್ಬಿಟ್ಟು ನಾನು ಏನೂ ಖರ್ಚು ಮಾಡ್ಕೊಳ್ದೇನೆ ಜಾಸ್ತಿ ಆದಷ್ಟು ಸೇವ್ ಮಾಡಿ ಸೇವ್ ಮಾಡಿ ಸೇವ್ ಮಾಡಿ ನಮ್ಮ ಅಪ್ಪ ಅಮ್ಮಂಗೆ ಕೊಟ್ಟಿದ್ದು. ಎಂಥದ್ದು ಇಲ್ಲ, ನಾನು ಸೇವ್ ಮಾಡಿರೋ ದುಡ್ಡಲ್ಲಿ ಕೊಟ್ಟವ್ರಿ ಅಷ್ಟೇ. ಇವಾಗ ಕಾಲೇಜ್ಗೆ ಹೋಯ್ತವ್ನಿ. ಕಾಲೇಜಿಗೆ ಬಂದು ಇವಾಗ ಕಾಲೇಜಿಗೆ ಬರ್ತಿರ್ಲಿಲ್ಲ ನಾನು, ನಮ್ಮ ಸರ್ರೇ ಫೋನ್ ಮಾಡೋರೆ ಯಾಕಲ ಬಂದಿಲ್ಲ ಕಾಲೇಜ್ಗೆ ಅಂತ. ಸೊ ಅದಕ್ಕೋಸ್ಕರ ಬಂದವನಿ ಅಷ್ಟೇ. ನಮ್ಮ ಸರ್ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಕಾಲೇಜಿಗೆ ಬಂದವನಿ ಗೈಸ್.
ಸ್ಟಾರ್ಟಿಂಗ್ ನೋಡಿದಾಗ ಹಾಯ್
ಒಂದು ಹಾಯ್ ಹೇಳಿ ಬ್ರಾ ನಮ್ಮ ವ್ಲಾಗ್ಗೆ. ಹಾಯ್ ಗೈಸ್.
ನೀಟಾಗಿ ಮಾಡ ಸುನಿ, ಸ್ವಲ್ಪ ನೀಟಾಗಿ ಕೂತ್ಕೋತೀನಿ ಮಾಡ, ನೀಟಾಗಿ ಮಾಡ.
ಗೈಸ್, ಇವತ್ತು ಕ್ಲಾಸ್ ಇಲ್ಲ ಯಾವ್ದುವೆ. ಕ್ಲಾಸ್ ಐತೆ ಬ್ರಾ ನಿಮಗೆ?
ಕ್ಲಾಸ್ ಇಲ್ಲ ಬ್ರೋ ಇವತ್ತು, ಇವತ್ತು ಎಕ್ಸಾಮು,
ಇಲ್ಲ ಬ್ರೋ, ಎಕ್ಸಾಮ್ ಇದೆ.
ಎಕ್ಸಾಮ್ ಐತಾ?
ಇಲ್ಲೇ ಎಕ್ಸಾಮ್ ಇವತ್ತು.
ಗೈಸ್, ಒಂದು ಲಲಿತಾ ಸ್ಮಾರಕ ಭವನ ಅಂತ ನಮ್ಮ ಕಾಲೇಜಲ್ಲಿ ಒಂದು ಭವನ ಇದೆ, ಅದರಲ್ಲಿ ಒಂದು ಫಂಕ್ಷನ್ ಮಾಡ್ತವ್ರೆ.
ಅಲ್ಲಿ ನೋಡಿ ಅಲ್ಲಿ
ಕ್ಲಾಸ್ ಇಲ್ಲ ಇವತ್ತು. ಈ ಫಂಕ್ಷನ್ ಅಟೆಂಡ್ ಮಾಡಕ್ಕೆ ಹೆಂಗ ಬಂದ್ರು.
ಶರತ್ ನಿಮ್ ರೋಲ್ ಕರಿಷ್ಮಾ ದೊಡ್ಡ ಹುಷಾರು. ಹಾ ಸುಮ್ಮನೆ ಹೋಗಿ, ನಾವು ಒಂಥರ ಕಾಕ್ರೋಚ್ ಪೆನ್ ಇದ್ದಂಗೆ ಅವಾಗ ಅವಾಗ ಎಲ್ಲರೂ ಕೊಡ್ತೀವಿ.
Uh, the N D P S
ಗೈಸ್, ಕಾಲೇಜಲ್ಲಿ ಫಂಕ್ಷನ್ ಇತ್ತು, ಫಂಕ್ಷನ್ ಅಟೆಂಡ್ ಮಾಡಿದೆ. ಆಮೇಲೆ ಒಂದು ಕ್ಲಾಸ್ ಇತ್ತು, ಒಂದು ಕ್ಲಾಸ್ನು ಅಟೆಂಡ್ ಮಾಡ್ಕೊಂಡು ಆ, ಇವಾಗ ಹಟ್ಟಿಗೆ ಹೋಯ್ತವನಿ ಗೈಸ್. ಅಷ್ಟೇ ಇದ್ದಿದ್ದು ಇವತ್ತು. ಇವತ್ತಿನ ಕಾಲೇಜ್ ಲೈಫ್ ಇಷ್ಟೇ. ಹಟ್ಟಿಗೆ ಹೋಗ್ಬಿಟ್ಟು ಒಂದು ಸರ್ಪ್ರೈಸ್ ಕೊಡವೈರಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮಂಗೆ. ಗೈಸ್, ಬೈಕ್ ಓಡ್ಸ್ಕೊ ಬತ್ತಿದ್ ಬಾ. ನಾನೊಬ್ಬ ಹೆಲ್ಮೆಟ್ ಹಾಕೊಂಡಿದ್ದೆ, ಈ ಬಡಿಯದ ಹೆಲ್ಮೆಟ್ ಹಾಕಿರ್ನಿಲ್ಲ. ಪೊಲೀಸ್ ಅವ್ರು ಹಿಡ್ಕೊಂಡ್ರು, ಗಾಡಿನ ತಗೋಗಿ ಸ್ಟೇಷನ್ ಹತ್ರ ನಿಲ್ಸ್ಕೊಂಡವ್ರಂತೆ. ನಾನು ನೋಡಿದ್ರೆ ಹಿಂಗೆ ನಡ್ಕೊ ಹೋಯ್ತವನಿ. ಇವಾಗ ನಡ್ಕೊ ಹೋಗೋ ಪರಿಸ್ಥಿತಿ ಬಿಸಿಲಲ್ಲಿ ಇತ್ತು. ಯಪ್ಪ, ಯಾವಾಗ್ಲೂ ಹೆಲ್ಮೆಟ್, ಎರಡೆರಡು ಹೆಲ್ಮೆಟ್ ಇರೋದು. ಈ ಲೋಪರ್ ನನ್ನ ಮಗನ್ ಯಾವಾಗ ಕೂರ್ಸ್ಕೊ ಬಂದು ಮೈಂಡ್ ಹೇಳ್ತಿದ್ ನಂಗೆ, ಸಿಕ್ಸ್ ಸೆನ್ಸ್ ಹೇಳ್ಸಿದ್ದು, ಮಚ್ಚ ಪೊಲೀಸರು ಹಿಡ್ಕತಾರೆ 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 ಅಂತ.
ಮಗ ನೀನು
ಈ ಲೋಪರ್ ನನ್ನ ಮಗನಿಂದ ಅದು ಆಗೋಯ್ತು.
ಸುಳ್ಳು ಹೇಳಿದ್ದ ಮಗ ನೀನು.
ನಮ್ಮ ಪರಿಸ್ಥಿತಿ ನೋಡಿ, ಆಟೋದಲ್ಲಿ ಕುತ್ಕೊ ಹೋಗ. ಇವಾಗ ಆಟೋದಲ್ಲಿ ಕುತ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ, ಯಪ್ಪ, ಒಂದೊಂದ್ ತಲೆ ನೋವಲ್ಲ. ಗೈಸ್, ಸಿಕ್ಕಾಪಟ್ಟೆ ಹೊಟ್ಟೆ ಎಲ್ಲ ಉರಿತಾ ಇದೆ ಅನ್ಕೊಳ್ಳಿ. ಅನ್ಯಾಯವಾಗಿ ಫೈನ್ ಕಟ್ತೆ. ಇವಾಗ ಅದೇ ಬೇಜಾರಲ್ಲಿ ಬಂದು ಒಂದು ಹೋಟ್ಲು ಕುತ್ಕೊ ಊಟ ಮಾಡ್ತಾವನಿ ಅಷ್ಟೇ. ಥು.
ರೂಪಾಯಿ ಹೋಯ್ತಾ? ಅಯ್ಯೋ,
ಮುಗೀತು. ನಾನು ಹೆಲ್ಮೆಟ್ ಹಾಕಿದ್ದೀನಿ, ನಾನು ಹಿಂದೆ ಕೂತವನು ಹಾಕಿರ್ಲಿಲ್ಲ ಅಷ್ಟೇ.
ಅದ ಕುಣ್ಸ್ಕೊ ಬಂದವನು ಹೆಲ್ಮೆಟ್ ಹಾಕ್ತಾ ಇದ್ದವನ್ನ.
ಐನೂರು ರೂಪಾಯಿ ಹೋಯ್ತು.
ಹೋಯ್ತಾ? ಹ್ಮ್.
ಹಸಿ ಹೊಟ್ಟೆ ಉರಿತಿಲ್ಲ.
ಯಾತವ ಹಿಡ್ದದ್ದು?
ಹ್ಮ್ ಅಲ್ಲೊಂದು ರೋಡ್ ಅದೇ, ಆ ರೋಡ್ ತಾವು.
ಅಲ್ಲಿ ನಿನ್ ಕಾಣಿಲ್ವಲ್ಲ, ಅಲ್ಲಿ ಪೊಲೀಸ್ನವ್ರು ಇದ್ದದು.
ಹ್ಮ್ ಹ್ಮ್ ಕಾಣಿಸ್ಲಿಲ್ಲ.
ಹಾ, ಉಂಡಂಗಲ್ಲ ತಿಂದಂಗಲ್ಲ.
ಅದಾಗಕ್ಕೆ ಹ್ಮ್ ಐನೂರು ರೂಪಾಯಿ ಡಮ್ಮು.
ಹಾ, ಒಂದ್ ಮರು ಹೂ ತಕ ಬಂದ್ರೆ ಹಂಗೆ ಬಂದಿದೆ.
ಥು. ಮರ್ತ್ಕಂಡಿ ಕಣಮ್ಮ.
ಜೋರಾಗಳು ಇನ್ನೊಂದ್ಸಿ ಸೋಡ್ಬಿಟ್ಕೊಂಡು
ಹಸಿ ಹೊಟ್ಟೆ ಉರಿತಲ್ಲ. ಥು.
ಸೋಡ್ಬಿಟ್ಕೊಂಡು ನೋಡ್ದೊಡವ ಅಂತ.
ಹ್ಮ್
ಐನೂರು ರೂಪಾಯಿ ಕಟ್ಬಿಟ್ಟು ಬಂದಂತ ಐನೂರು ರೂಪಾಯಿ. ಅದು ಯಾವನ್ ಕುಣ್ಸ್ಕೊಬತ್ತಿದೆ ಹೆಲ್ಮೆಟ್ ಇಲ್ದಂದ್ಮೇಲೆ?
ಹ್ಮ್ ಗಂಡ ಆ ಗಂಡು ಕಣಮ್ಮ.
ಏನೇ? ಯಾವ ಗಂಡು? ಗಂಡು ಗಂಡು ಗಂಡು.
The next day.
ನಿನ್ನೆ ವಿಡಿಯೋ, ನಿನ್ನೆ ವ್ಲಾಗ್ ಪೂರ್ತಿ ಮಾಡಕ್ಕೆ ಏನಿಲ್ಲ. ಯಾಕಂದ್ರೆ ಆ, ನಾನು ನಾಲ್ಕು ಐದು ಗಂಟೆ ಹಂಗೆಲ್ಲ ಎಡಿಟ್ ಮಾಡಕ್ ಕೂತ್ಕೊಂಡಿದ್ದು, ವಿಡಿಯೋ ಅಪ್ಲೋಡ್ ಆಗಿದ್ದು ಹತ್ತು ಗಂಟೆಗೆ. ಅಷ್ಟೊಂದು ಅವರ್ ಎಡಿಟು ಅಪ್ಲೋಡ್ ಆಗೋಯ್ತು. ಅದಕ್ಕೆ ನೆನ್ನೆ ವಿಡಿಯೋನೇ ಮಾಡಲಿಲ್ಲ. ಇವತ್ತು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾವನಿ ಇವತ್ತೊಂದು ವಿಡಿಯೋಗೆ. ಶಶಿಕಲಮ್ಮ, ಏನ್ ಮಾಡ್ತಿದೀವ?
ಪಾತ್ರೆ
ಆ? ಇದೇ ನಮ್ದ. ಇ- ಏನ್ ಮಾಡ್ತಿದ್ಯವ? ಅಡ್ಗೆ ಏನ್ ಮಾಡಿದ್ಯಾ?
ಇಡ್ಲಿ ಮಾಡಿದ್ನೆಲ್ಲ ಹಾಕೊಡ್ತೀನಿ.
ಅಪ್ಪ ಇಲ್ಲಿಯಾ?
ಗುರುಪ್ರವೇಶಕ್ಕೆ ಬಂದಿಲ್ಲ
ಯಾರ ಗುರು ಪ್ರವೇಶಕ ಹೋಗಿದ್ ಬಾವ?
ವಾಪುರದ್ದು.
ಯಾರ ಜೊತೆ ಹೋಯ್ತಿದ್ಯಾ ನೀನು?
ಯಾರು ಇಲ್ಲ, ಅದಕ್ಕೆ ಕರ್ಕೋದೆಯ.
ಹೇ, ನಾ ಬರಲ್ಲ. ನಾ ಇವತ್ತು ಫ್ರಿಜ್ ಬರ್ತದೆ ನಿಜವಾಗ್ಲೂ.
ಹಾ ಹಾ.
ಇವತ್ತು ನಮ್ಮ ಮಟ್ಟಿಗೆ ಫ್ರಿಜ್ ಬರ್ತದೆ. ನಮ್ಮ ಫ್ರಿಜ್ ಒಂದು ಸಾಕ್ಸ್ ಬುಕ್ ಮಾಡಿದಿ, ಸಾಕ್ಸ್ ಬಂದದೆ. ಅದೀಸ್ ಕವರಕ್ಕೆ ಇವಾಗ ಕೆಳಗಡೆ ಅಂಕತ್ ತಕೊಯ್ತವನಿ. ನಮಸ್ಕಾರ ಅಣ್ಣ. ಅಣ್ಣ, ದೊಡ್ಡಪ್ಪ, ಏ ಮಾತಾಡ್ಸೋದೇ ಇಲ್ಲ ಅಂತೀರಿ?
ಏನಪ್ಪ?
ಚೆನ್ನಾಗಿದ್ದೀರಾ?
ನಾಷ್ಟ ನಾಷ್ಟ ತಿಂದ್ರಾ?
ಹಾಂ ಹಾಂ ಊಟ ಆಯ್ತು.
ತಿಂಡಿ ತಿಂಡಿ ಊಟ ಏನ್ ಸಮಾಚಾರ?
ಹಾಂ, ಊಟ ಆಯಿತು.
ಒಳ್ಳೆ ಏನ್ ಕೆಲಸ ಇಲ್ವಾ?
ಈ ಹೋಗಿದ್ದು ಬಂದಲ್ಲ, ಇಲ್ಲಿ ದೇವ್ರ ಕೆಲಸ ಐತಲ್ಲ, ಈ ಮನೆ ಕಟ್ತಾ ನಮ್ಮ ಮನೆ ಫೋಟೋ ಗಿಟ.
ಹಾ, ಏನ್ ಮಾಡ್ತಾ ಇದಾರು ಇವು ಬಸವನ ಜಯಂತಿಗೆ?
ಹಾಂ,
ವಾ, ಹೊಲ್ಕೆ ಏನ್ ಹಾಕಿದಿರಿ?
ಏನು ಎಲ್ಲ ಬೆಳೆ ಎಲ್ಲ ಹೋದ ಕಣಪ್ಪ ಈ ವರ್ಷ,
ವಾ, ಹೊಂಟೋದ್ ಬಾ. ರೈತರ ಕಷ್ಟ ನೋಡಿ ಗೈಸ್, ಯಾರು ಕೇಳೋರಿಲ್ಲ, ಏನು ಮಾಡಕ್ಕಾಗಲ್ಲ ಅಂತೀರಾ?
ಏನು ಮಾಡೋಕ್ಕಾಗಲ್ಲ.
ಸಟ್ರೆ ಒಂದ್ ಸಾಕ್ಸ್ ಬುಕ್ ಮಾಡಿದ್ವಿ, ಸಾಕ್ಸ್ ಬಂದದೆ ಕೊಡಿ.
ನನಗ್ ಗೊತ್ತಿಲ್ಲ ಈಗ ಈಟ ಇವತ್ತು ಕೇಳ್ಬೇಡ, ನೀನ್ ನಾಳೆ ಬಾ.
ಅಯ್ಯೋ ಅಯ್ಯೋ ಅಯ್ಯೋ, ಸಾಕ್ಸ್ ಕೊಡಿ, ಹತ್ತು ರೂಪಾಯಿ ಕೊಡ್ತೀನಿ ಸಾಕ್ಸ್ ಕೊಡ್ರೆ.
ಇವತ್ತು ಕೊಡೋದೇ ಇಲ್ಲ ನಾನು. ಸಾಕು, ನನಗ್ ಗೊತ್ತಿಲ್ಲ. ನಂಗ್ ನೀನು ಸಾಕ್ಸು ಸೂ ಅಂಗಡಿ ಒಳಗ್ ಬಂದ್ಬಿಟ್ರೆ ಅಬ್ಬೋ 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 ಅವ್ನ್ ಸರಿಯಾಗಿ ಮಾಡ್ತೀನಿ ಅವನ್ಗೆ ಸೂಗು ಚಾಗ ಅವು
ಸಾಕ್ಸು ಸಟ್ರೆ ಸಟ್ರೆ ವಾ, ಬಿಡಿ ಸಟ್ರೆ ಆಯ್ತು. ಇನ್ ನಿಮ್ ಅಂಗಡಿ ಕಳ್ಸ್ಬಿಟ್ರೆ ಕೇಳಿ ಸಟ್ರೆ ಆಯ್ತು, ಬೇಡ ನಮಗೂ ಬೇಡ ನಿಮ್ಗೂ ಬೇಡ.
ಗೊತ್ತಿಲ್ಲ ನಂಗೆ, ನಾನ್ ಕೇಳ್ತಾ ಇದ್ದೀನಿ, ನಾನು ಇದ್ದ ಇಲ್ಲ ಕಣಪ್ಪ, ಅವ್ನ್ ಬರ್ಲಿ ಸುಮಂತು.
ಏನ್ ಸಟ್ರೆ ಹೊಡಿಯಕ್ಕೆ ಬರ್ತೀರಿ ಈ ವಯಸ್ಸಾಗಿದ್ರು?
ಅಯ್ಯೋ, ನಿನ್ಗ್ ಹೊಡಿದಾನೆ ನಿನ್ಗ್ ಹೊಡಿದಾನೆ, ಇನ್ಯಾರು ಹೊಡಿಯಕದ್ದು?
ಅಯ್ಯೋ ಬಿಡವ ಆಯ್ತು. ಸಾಕ್ಸ್ ಹೊಡಿ ಪುಡಿ ಅಂದ್ರೆ ಗೈಸ್ ಬರೀ ಜಗಳ ಗಂಟಿಗೆ ಬರ್ತಾರೆ, ನಂಗ್ ಗೊತ್ತಿಲ್ಲ,
ವಿಡಿಯೋ ಮಾಡ್ಕೊತಾವನೆ. ಇನ್ನೇನ್ ನಿನ್ ಹೊಡಿದಾನೆ, ಇನ್ ಯಾರ್ ಹೊಡ್ದಾರು?
ನಂಗ್ ವ್ಯಾಪಾರ ಕೊಡ್ಬೇಕು.
ನಿಮ್ಮ ಅಪ್ಪಗ್ ಹೊಡಿಯಕತ್ತ?
ನಮ್ಮ ಸಟ್ರು ಸ್ವಲ್ಪ ರಾಂಗ್ ಆಗ್ಬಿಟ್ಟವ್ರೆ. ಸಾಕ್ಸ್ ಕೊಡಿ ಅಂದ್ರೆ ಕಯ ಕಯ ಅಂತಿದ್ರು, ಕಯ ಅಂತಿದ್ರು. ಏನ್ ಮುದ್ಕೆ ಸಮಾಚಾರ? ಮುಚ್ಚಿಡ್ಕ ಕುತ್ಕೊಬಿಟ್ಟಿದ್ಯಾ? ಯಾರನ್ ಕತ್ತರಿಸ್ಬೇಕು ಅಂತ ಕೂತಿದ್ಯಾ ಮುದ್ಕೆ? ಮಾತಾಡು ನನ್ ಮಗನಟ್ಟಿ ಎಣ್ಣೆ, ಮಾತಾಡು ನನ್ ಮಗನಟ್ಟಿ ಎಣ್ಣೆ.
ಏನ್ ಮಾತಾಡ್ದ ನನಗ?
ಮೋತಿಗ್ ತಿವ್ದ್ ಬಿಡ್ತೀನಿ ಮೋತಿಗೆ.
ಎಲ್ಲೆಡಕ ಕಾಸು ಕೊಟ್ಬಿಟ್ಟು ಹೋಗು, ಎಲ್ಲಡ್ಕ ತಗೊಬ.
ಓ ಸಂಜುವಣ ಎದಾಳಲ್ವಂತೆ, ಅದಕ್ಕ ಅಂದ್ರೆ ನಮ್ಮಿಷ್ಟ.
ಅದಕ್ಕ
ಏನತ್ಯಾ ಎದಾಳ್ಸಲ ಮನ್ಗಿರ್ಲಿ ಬಿಡು ಗಂಡು. ಏನ್ ಮುದ್ಕೆ?
ನೀನು ನೀನೇ ಮನಿ ಕಣೆ,
ಏನ್ ನಾನು ನಾನ್ ಯಾಕೆ ಮನಿ ಕಣ್ಣೆ?
ಮನಿಗ್ ಹೋಗು ನೀನು ಹೋಗಿ.
ಘಾಟಿ ಮುದ್ಕೆ ಕಾಯಿ ಹಿಡಿಲ್ವಾ?
ಏ ಚಂದಿಲ್ಲ ಕಣ್ಕ ಬಿಡು.
ಚಂದಿಲ್ಲ ಮತ್ತೆ ಯಾಕೆ ಹಿಂಗ್ ಮಡಿಕ ಕೂತಿದ್ಯಾ?
ಕಾಯಿ ನಾನು ಅಲ್ಲಿ ಎಲ್ಲ ತಿರ್ಕ ಬಂದಿ,
ವಾ,
ಪೊಲೀಸರು ಬಂದಾರಲ್ಲ ಅದಕ್ಕ
ಹೋಲಿ ನಾನೇ ಕರ್ಸಿದ್ದು.
ಅದಕ್ಕ
ನಾನ್ ನಾನ್ ನಾನೊಂಥರ ಹುಲಿ ಇದ್ದಂಗೆ, ನನ್ ಸೆಕ್ಯೂರಿಟಿ ಕರ್ಸಿರೋದು ನಿಜವಾಗ್ಲೂ.
ಹಾ.
ವಾ, ಏನ್ ಕಾಮಿಡಿ ಮಾಡ್ತೀವ ಏನ್ ಕಬಡ್ಡಿಯಮ್ಮ? ದೊಡ್ಡಮ್ಮ ಏನ್ ಸಮಾಚಾರ? ನಷ್ಟ ಮಾಡಿದ್ ನೀ ಮಾಡ್ದ?
ಮಾಡಿದ ಪೂಜಾ.
ಹ್ಮ್ ಗೈಸ್ ಅಲ್ಲಿ ಮಾತಾಡ್ತಿದ್ರಲ್ಲ ಅವರು ನಮ್ಮ ಅಜ್ಜಿ ಮತ್ತೆ ನಮ್ಮ ಅತ್ತೆ, ನಮ್ಮ ಅತ್ತೆ ಮಗ ಇವನೇ ಈ ಪುಣ್ಯಾತ್ಮನೆ. ಬ್ರ ಎದಳು ಬ್ರ, ಅತ್ತೆ ಕರೀತದೆ, ಎದಳು ಬ್ರ, ಅತ್ತೆ ಎದಳ್ಸ್ಕಬಲ ಸಂಜುನ ಅಂತಂತು.
ಹೋಗಲ್ಲ.
ನೋಡಿ ಎಷ್ಟು ಗಂಟೆ ಆಗದೆ ಗೊತ್ತಾ ಟೈಮ್ ಇವಾಗ ಗೈಸ್? ಹತ್ತು ಗಂಟೆ ಐದು ನಿಮಿಷ ಆಗದೆ, ಇನ್ನೂ ಮನ್ಗಿ ದನ ಬಿದ್ದಂಗೆ ಬಿದ್ದಿರೋದು. ಗೈಸ್ ಇವತ್ತು ಬಸವನ ಜಯಂತಿ. ನಮ್ಮ ಅವ್ವ ಮತ್ತೆ ನಮ್ಮ ಅಣ್ಣ ಇಬ್ರುವೆ ಗೃಹಪ್ರವೇಶಕ್ಕೆ ಹೋಯ್ತವ್ರೆ. ನಾನೇ ಪೂಜೆ ಕೊಡ್ಬೇಕು ಬಸವನ ಜಯಂತಿಗೆ. ಶಶಿಕಲ ಯಾಕಮ್ಮ ಹಿಂಗ್ ಸೈಕ್ ಮಾಡ್ತೀಯ? ಓಹೋ ಹೋ ಹೋ ಹೋ, ಅಪ್ಪ ಶಿಷ್ಯ ಹಿಂಗ್ ಮಿಂಚ್ತಿದ್ಯಾ?
ತಿಕ್ಲ ಮದುವೆ ನಿಂಗ ಹೆಂಗದೆ ನೋಡು, ಹಿಂಗ್ ಬರ್ತದ, ಹಿಂಗೆ ಡಿಚ್ಚಿ ಹೊಡ್ಕೊಯ್ತಾನೆ ಕಣಮ್ಮ. ಎಂತ ದಡಿಯ ಇರ್ಬೇಕು ಕಣಮ್ಮ. ಏನ್ ಸಿಗಲ್ಲ ಮಿನ್ಸಿದೆ ಗೈಸ್. ಈ ಸೀರೆನ ನಮ್ಮ ಅಮ್ಮಂಗೆ ನಾನೇ ತಗೊಟ್ಟಿದ್ದು ತಾನೇ.
ಕಣಪ್ಪ.
ಏನ್ ಹೇಳೋ, ಅದೇನೋ ಹೇಳ್ಕೊಡ್ತೀನಿ ಅಂದೆಯಲ್ಲ. ಓಹೋ, ಏನ್ ಸಿಕ್ಕಲ್ಲ, ಒಳ್ಳೆ ಕಾಸು ಇಟ್ಟಿದ್ಯೇ.
ಕೊಡಪ್ಪ ಇಲ್ಲಿ ಕಾಸಿದ್ರ.
ಕೊಡಪ್ಪ ಇಲ್ಲಿ ಕಾಸಿದ್ರೆ. ನಿಮ್ ಮಗನ್ ಕೇಳು ಶಿಷ್ಯ.
ಸರತು,
ಅಮ್ಮ ಏನಮ್ಮ ಇದು ಯಪ್ಪ,
ಅವ್ನ್ ಕೂದ್ಲು ನೋಡಿ ಎಷ್ಟು ಮಂದಕ್ಕದ, ನಿನ್ ಕೂದ್ಲು ನೋಡಿ ಎಷ್ಟು ಅಳ್ಗದ. ಅವ್ನ್ ನೋಡೊಳ ಕತ್ತಕ್ಕ ಉದ್ರಿದ್ದಂಗದ.
ಅಲ್ಲಿ ಈ ಗೂಡ್ ಗಿಡ್ ಕಟ್ ಗಿಟ್ಕೊಬಿಟ್ರೆ ಏನಮ್ಮ ಮಾಡೋದು?
ಇಲ್ಲೇ ನಿನ್ನಂಗಂಗ ಕೂದ್ಲು ಚೆನ್ನಾಗದ.
ಹ್ಮ್ ನಂಗೆ ಬೈತ ನಮ್ಮಮ್ಮ, ನಂಗೆ ಬೈತದೆ ಗೈಸ್.
ಪೆಟ್ರೋಲ್ ಗಂಟೆ
ಓಡ್ರೋ ಓಡ್ರೋ ಓಡ್ರೋ, ಹಾಕ್ಸ್ಕೊ ಹೋಗು.
ಏ ಪೆಟ್ರೋಲ್ ಹಾಕ್ಸ್ಕೋಬೇಕೇನ?
ಕಾಸಿಲ್ಲ ಸರತ್ ಕಣಪ್ಪ.
ನಮ್ಗೆ ಹೆಂಗ್ ಗೊತ್ತು, ನೀನ್ ನಿಂತ್ಕೊಂಡ್ರೆ ನಿಂತ್ಕೊಳ್ಳಿ ತಗೋ, ನಾನೇನ್ ಮಣ್ಣೆ. ಅವನ ಮಗಳು ಅವನ ಮಗನ ತಳ್ರಿ ಇಬ್ರು.
ಆ ಡುಮ್ಮ ಗಾಡಿ ತಳ್ಳಕ್ಕದ್ದ ಕೊಡಪ್ಪ ಪ್ಲೀಸ್ ಕಣಪ್ಪ.
ಡುಮ್ಮ ಗಣಿತಳ. ಏ ಮಾ ಹೋಗ್ ಸೈಕ್ ಮಾಡ್ಬೇಡ ಸುಮ್ನೆ. ಯಾರ ಮನೆಗೆ ಬಂದಿದ್ದಾರೆ ಕಾಸು?
ಇಲ್ಲಿ ಎರಡು ದೇವ್ರಿಗೂ ಇಲ್ಲಿ ಎರಡು ದೇವ್ರಿಗೂ ಪೂಜೆ ಮಾಡಿಸು. ಹಾ ಹ್ಞೂ, ಇಲ್ಲಿ ಗಂಧ ಕಡ್ಡಿ ಕರ್ಪೂರ ಎಲ್ಲನೂ ಒಂದೇ ತಕ್ಕಾಕ್ ಮಡ್ಗಿನಿ.
ಎರಡ್ ದೇವ್ರ ಬರ್ತೈತಂತ. ಹ್ಮ್
ಎರಡು ದೇವ್ರಿಗೂ ಪೂಜೆ ಮಾಡಿಸು. ಗಂಧ ಕಡ್ಡಿ ಎಸ್ಕೊ, ಅಲ್ಲಿ ದೇವ್ರ ಮನೇಲೆ ಬೆಂಕಿ ಪಟ್ಟ ಎಲ್ಲ ಒಂದ್ ತಕ್ ಮಡ್ಗಿನಿ.
ಸರಿ ಆಯ್ತು. ನೀ ಬರೋದು ಎಷ್ಟು ಅದು?
ನಾವು ಬಂದ್ಬಿಡ್ತೀವಿ ಬೇಗ. ಚಾಕ್ ತಗೊಬರಲ್ಲಿ.
ಬರ್ಬೇಕು ಎರಡು ಗಂಟೆ ಒಳಗೆ ನೀರು ಹೊಡಿಸ್ಬೇಕು. ಸುಮ್ಮನೆ ಬಾ ಬೇಗ ಅಲ್ಲಿ.
ಏ ಚಾಕ್ ತಗೊಬ, ಆಯ್ತು ಕಣ, ಹೋಯ್ತಲ್ಲ.
ಅಯ್ಯೋ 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 ಅಯ್ಯೋ, ನಡಿಲಲ್ಲ ಆಯ್ತು, ಬಿಲ್ಡಪ್ ಕೊಡ್ಬೇಡ ಸಾಕು.
ಅಂತಿಂತ ಬಿಲ್ಡಪ್ ಕೊಡಲ್ಲ ಕಣ್ಲ ಮಾತ್ರ ನಿಜವಲ್ವಾ?
ಫೋನ್ ಇದ್ದಾಗೆಲ್ಲ ಬಿಲ್ಡಪ್ ಅಲ್ವಾ ಅಂತ ಏನಂತ ಎತ್ಬಿಟ್ಯಾ ನನ್ ಮಗ ನಟಿ ಇದನ್ನ ಚಾಕದೆ ಮುದವೇ ಅಂತ ಬೆರ್ಗು ಇದು ಕಣ್ತಕೋ ಅಟ್ಟಿ.
ಹ್ಮ್ ಎಲ್ಲ ಒಳ್ಳೆಯವರು ಅಂತಾರೆ, ಒಳ್ಳೆಯವನೇವನು
ಹ್ಮ್ ಕೆಟ್ಟ ನನ್ ಮಗನ ಇದ,
ಕೆಟ್ಟನಲ್ವಾ?
ಸೈಕು.
ಸೈಕ್ ನನ್ ಮಗ. ಏ ವಾ,
ನಾನು ನಾನು ನೀನೆಲ್ಲ ಸೈಕು, ಇವನು ಸೈಕು ನಮ್ಮ ಮನೇಲಿ.
ಇದು ದೊಡ್ಡ ಸೈಕ್ ನನ್ ಮಗ. ಥೂ ಮುದವಿ ಕಣೋಗು, ನಿನ್ ಜನ್ಮ ಯಾವ ನಾಯಿ ಬಳಲ್ಲ ಮುದವಿ.
ಕೊಡಪ್ಪ ಪೆಟ್ರೋಲ್ಗ
ಸತ್ಸಂಕ್ ಮಾ ವಾಗಮ್ಮ ಸುಮ್ನೆ. ಏ ನಿಮ್ ಒಳ್ಳೆ ಕಣಂತೆ.
ಸರಿ
ಆಯ್ತಾ ಕಣ ಹೋಗು, ನಾನು ಸುಮ್ಮನೆ ಪೆಟ್ರೋಲ್ ಅದೇ.
ನೂರು ಪೀಸ್ ಕೊಡು.
ಏ ಪೆಟ್ರೋಲ್ ಐತೆ ಕಣ್ ಹೋಗ್. ಅಂತಿಂತ ಬೆರ್ಗಲ್ಲ ಕಣಮ್ಮ ನಿಜವಾಗ್ಲೂ. ಇದು ನೀರ್ ತಗೊಬಂದ್ ಎರ್ಚುತ್ತಲ್ಲಮ್ಮ.
ಜಲ್ದಿ ಬಾ ಮತ್ತೆ, ಲೇಟ್ ಆಯ್ತದೆ, ಇದೇ ಕಮ್ಮಿ ಆಗ್ತದೆ.
ಏ ಬೆರ್ಗು ಏನ್ ಮಾಡಿದ್ಯಾ ಅಂತ ಹಿಂಗ್ ನೀರ್ ಎರ್ಚಿದ್ಯಾ? ಗೈಸ್ ಇಲ್ಲಿ ನೋಡಿ ನಮ್ ಶಿಷ್ಯ, ಇಂತಿಂತ ಶಿಷ್ಯ ಅಲ್ಲ ಇದು. ನಿನ್ನ
ಎಂತ ಕಿತ್ತೊಂದು ಮಕ್ಕಳವ ಎಳ ಮಕ್ಕಳಂಗ ಆಡ್ತಿದಾರೆ.
ಎಲ್ಲ ಮಕ್ಳೇನ ಏನಮ್ಮ ಏನ್ ಹೇಳು, ಮಡ್ದು ಗಿಡದ್ ಬಿಟ್ಟದ ಮೇಲೆ ಹೇಳು ಗೊಂಪೈತ್ನಿ.
ಒಂದ್ ನಿಮಿಷ ಬೈಲಿ.
ಏನ್ ಹೇಳು?
ಒಂದು ಏ ಸರತು, ಇದೇ ಮನೆ ಕೊಟ್ಟೆ ಸುಮ್ಮನೆ ನೀರ್ ತಗ ನಿನ್ ಜಗಳ ಆಡೋದ್ಲೆ.
ಥೂ
ನಾನು ಹಂಗೆ ಸೀಟು ಇರೋದಕ್ಕೆ
ಎಂತ ಬೆರ್ಗಮ್ಮ ಇದು.
ಮನೆ ಕೊಟ್ಟೆ ಇದು.
ಕೊಡ್ಗೆನೆ ಅದು.
ಏಯ್ ಅಲ್ಲ ಮೆಂಟಗಿ
ಏ ನೀನೇ ಅಗ್ಗಿ ಬಂದ್ಬೇಕಾಯ್ತು ನಿಂಗೆ ಸರತು. ಫೋನ್ ಹಿಡ್ಕ ಹಿಡ್ಕೊಂಡು ಆಡ್ತಿದ್ದೀನಿ ನಾಟ್ಕ.
ಮಾ ಇವನೇ ಕಣಮ್ಮ ನೀರ್ ಹೇಳ್ತಿರೋದು.
ಮನೆ ಒಳಗೆ ನಿಂಗೆ ನೀರ್ ಹಚ್ಕೊಂಡಿಗ.
ಏಯ್
ಅದೇ ಒಂದ್ ಸುದ್ದಿ ಆಗಲ್ಲ, ಜಗಳ ಆಗದೆ ಪ್ರಶ್ನೆ.
ಬಾ ಗಂಡೆ ಹೆಂಗ್ ಅನ್ಕೊಂಡ್ ಕಿಣಿಕಂಡು ನೀನು ದಡಿಯಾ.
ಅವ್ನ್ ಪ್ಯಾನ್
ಪ್ಯಾಂಟ್ಸ್
ಮಾಡ್ತಾರ ನಿಂಗ.
ಹ್ಮ್
ಬರೀ ಇನ್ನೂರು ರೂಪಾಯಿ ಅಷ್ಟೇ.
ಏನಮ್ಮ ಹೇಳಮ್ಮ ಅದೇನಂತ.
ಏನು ಇಲ್ಲ.
ಫೋನ್ ಮಡ್ಗು, ಫೋನ್ ಮಡ್ಗು ನಮ್ಮವ್ವ. ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ. ದೊಡಪ್ಪ, ದೊಡ್ಡಿ ಮ್ಯಾನ್, ದೊಡ್ಡಪ್ಪ ಎಲ್ಲಿ? ದೊಡವ ಎಲ್ಲಿಗೆ? ಬಸವನ ಜಯಂತಿಗೆ. ಗೈಸ್, ನಮ್ಮೂರಲ್ಲಿ ಇವತ್ತು ಬಸವನ ಜಯಂತಿ ಗ್ರ್ಯಾಂಡ್ ಆಗಿ ಮಾಡ್.
ಬಸವ ಜಯಂತಿಗೆ ಹೋಗ್ಬೇಕು.
ನೆನವಿ ವಿಡಿಯೋ ನೋಡಿದ್ಯಾ?
ನೋಡ್
ಅಯ್ಯೋ, ಸಿಕ್ಕರ್ಗಾಗಿಲ್ಲ ಕಣ್ ದೊಡವು.
ನೋಡ್ಕೊ ಬಂದ್ವಲ್ಲ ನಾವು ಹೋಗಿದ್ದೋ.
ಯಾವಾಗ?
ಅದು ರಘುವಣ, ರಂಜಿತ ನಾವೆಲ್ಲ ಹೋಗಿದ್ದೋ.
ಹಾ, ನಾನು ಇವಾಗ ಹೋಗಿದ್ನಲ್ಲ, ಏನ್ ಕರ್ರಗ ಆಗ್ಬಿಟ್ಟವಳೆ ಗುಂಡು ಕುಣ್ದು ಕುಣ್ದು.
ಹ್ಮ್ ಬಿಸಿಲಲ್ಲಿ ಕುಣ್ದು ಕುಣ್ದು
ಯಾರ ಗಂಡ್ಗೆ ಯಾವ್ದೋ ವೆಂಕೈಲೇನೋ ಮಡಿಸ್ಕೊ ಬಂದಿದ್ಲು ನಾನು ಹೋದಾಗ.
ಈಗ ರಪ್ಪ ಹೋಗಲ್ಲ, ನೆನ್ನೆ ಹೋಗಿರೋದು.
ಇನ್ನು ಒಂದ್ ಯಾವತ್ತು
ಹ್ಮ್
ಇರಮ್ಮ ನೀನ್ ಸುಮ್ಮನೆ ಇರಮ್ಮ ನೀನು.
ಕಾಡು ಕಪ್ಪಿನಾಗ ಹೆಂಗ
ಗೈಸ್, ಒಂದ್ ತಮ್ನೆಲ್ಗೆ ಎಕ್ಸ್ಪ್ರೆಷನ್ ಕೊಡಿಸ್ತಾರೆ ನಮ್ಮ ಅಮ್ಮನ ಕೈಲಿ. ನೀನು ಹಿಂಗ್ ಹಿಂಕಮ್ಮ, ಹಾ ಅಲ್ಲಿ ನೋಡುವ, ಹಂಗೆ ಹಂಗಂದ್ರೆ ನಾನು ಹಿಂಗಂತೀನಿ.
ಇಲ್ಲಿ ನೋಡು, ಅಲ್ಲೇನ್ ನೋಡ್ತಾ ಇದೆ.
ಗೈಸ್, ಒನ್ ಲ್ಯಾಕ್ ಶಾಪಿಂಗ್ ಅಲ್ಲಿ ಫ್ರಿಜ್ ಬುಕ್ ಮಾಡಿದ್ವಲ್ಲ, ಫ್ರಿಜ್ ಬಂದದೆ ಇವಾಗ. ಈ ಫ್ರಿಜ್ ನ ಎಲ್ಲಿ ಕಿಸ್ಕೋಬೇಕು? ನಮ್ಮ ಅಮ್ಮ ಇದ್ದಿದ್ರೆ ಸಿಕ್ಕಾಪಟ್ಟೆ ಖುಷಿ ಪಡೋದು ಅನ್ಕೊಳ್ಳಿ. ಆದ್ರೆ ನಮ್ಮಮ್ಮ ಗುರುಪ್ರವೇಶ ಕೊಟ್ಟಾಗದೆ ನಾನೇ ಎತ್ತಿ ಒಳಗ್ ಮಡಗಿಸ್ಕೋಬೇಕು. ಇಸ್ ಕೊನೆಗೂ ನಮ್ಮ ಮಟ್ಟಿಗೆ ಫ್ರಿಜ್ ಬಂದೇ ಬಿಡ್ತು. ದೊಡವಾ, ದೊಡ್ಡಮ್ಮ, ಫ್ರಿಜ್ ಬಂದದೆ ನೋಡಮ್ಮ. ಗೈಸ್, ಫ್ರಿಜ್ ಬತ್ತು.
ನೀನ್ ಇದನ್ನೇ ಗಿಫ್ಟ್ ತರ ಕರ್ಕೊಂಡಿದ್ದು.
ಹ್ಮ್ ಅಲ್ಲಿ ಇದೇ ಫ್ರಿಜ್ಗೆ ಮೂವತ್ತ್ ಮೂರ್ ಸಾವಿರ ಹೇಳಿದ್ರು, ಆನ್ಲೈನ್ ಅಲ್ಲಿ ಇಪ್ಪತ್ತ್ ಮೂರ್ ಸಾವಿರ ಇರೋದ್ನ. ಅದಕ್ಕೆ ಇದು ಯಾವ್ದೋ ಬೇರೆದು ಇಪ್ಪತ್ತೇಳು ಸಾವಿರನೋ ಇಪ್ಪತ್ತಾರು ಸಾವಿರನೋ ಇದು ಇದು ಬುಕ್ ಮಾಡಿದ್ದು.
ಇಪ್ಪತ್ತಾರು ವರ್ಷ ಬುಕ್ ಮಾಡಿದ್ಯಾ?
ಹ್ಮ್ ಅನ್ಬಾಕ್ಸ್ ಮಾಡ್ತವ್ರೆ ಗೈಸ್. ಹಾ, ಬುಕ್ ಮಾಡಿದ್ದೆ ಫ್ರಿಜ್ ಇದು. ಗೈಸ್, ಫ್ರಿಜ್ ಅನ್ಬಾಕ್ಸ್ ಆಯ್ತು. ಇವರ ಡೆಲಿವರಿ ಎಲ್ಲ ಕೊಡೋದು. ಇದೆ ಗೈಸ್ ಫ್ರಿಜ್. ಓಪನ್ ಮಾಡವ ದೊಡವ, ನೀನೇ ಓಪನ್ ಮಾಡು ದೊಡವ, ನೀನೇ ಓಪನ್.
ಬೀಗ ಹಾಕಿರಂಗ ಅವ್ರ ಐತಿ.
ಬೀಗ ಹಾಕೈತಾ? ಬೀಗ ಹಾಕೈತಾ ಬ್ರಾ?
ಏನ್ ರೊಟ್ಟಿ ತಿಂತ
ಓಪನ್ ಮಾಡು ದೊಡವ ನೀನೇ. ಏ ಓಪನ್ ಮಾಡು, ಏನಾಗಲ್ಲ ಓಪನ್ ಮಾಡು. ಅಯ್ಯ,
ಕೈ ಚೌಕ ಮಾಡೋಗು ಮುದ್ದದೆನ್ಸು.
ಹ್ಮ್
ಹಂಗಲ್ಲ ತಿಂತ ನೀನ್ ನೋಡ್ ಬಂದ ಕರ್ಕೊಂಡ್ ಬಂದ ಮಾಡಬೇಡ ಮಗ ರೊಟ್ಟಿ ತಿನ್ನೋ.
ಎಷ್ಟ ಇದು?
ಇದು ಇಪ್ಪತ್ತು ರೂಪಾಯಿಗೆ ಮೂರು ಫ್ರಿಜ್ ಕೊಡ್ತಾರೆ.
ಇಪ್ಪತ್ತು ರೂಪಾಯಿಗೆ ಯಾವಾಗ ನನ್ನ ಮಗನ ಟಿಕಂಡೆ ಕಳ ನಿನ್ಗ ಯಾರ್ಯಾರ ನಿನ್ಗ ಇದು ಮಾಡ್ದಾರೋ ಇಪ್ಪತ್ತು ರೂಪಾಯಿಗೆ ಮೂರು ಕೊಟ್ಟಾರಪ್ಪ.
ಇಪ್ಪತ್ತು ರೂಪಾಯಿಗೆ ಮೂರು ಫ್ರಿಜ್ ಕೊಡ್ತಾರ.
ಬೈಬೇಡ ಇವನ.
ಬೈಬಾರ್ದು, ಏನಕ್ ಬೈಬೇಕು? ನನ್ನ ನನ್ನ
ಆಸ್ತ್ರಿಗ ಕಪಾಲ ಕಟ್ಟಿ ಏ ಏ ಕಡಾಗ ನಿನ್ಗೆ ನಾನು ಆಸ್ತ್ರಿ ಮಾತು ಚತ್ತು.
ಬೇಡ ನೋಡು ಮುದ್ಕಿ ಮುದ್ಕಿ ಮುದ್ಕಿ. ಅಯ್ಯ ಬೆಂಡಲ.
ಮುಖ್ಯ ಮುಖ್ಯ ಅವಳು ಹುಡುಗಿ
ಏ ಆಡ್ತಾನ ಅಪ್ಪದಿರ ಒಂದಿನ ನನ್ನ ಏನಂದಿಲ್ಲ ಇಲ್ಲಿ.
ಹ್ಮ್ ನನ್ ಮಗನ ಹಟ್ಟಿ ಎಣ್ಣೆ ಇನ್ನೊಂದ್ ಇಪ್ಪತ್ತು ವರ್ಷ ಕಮ್ಮಿ ಆಗ್ಬಿಟ್ಟಿದ್ರೆ ಭಾರಿ ಎಡೆಯೇ. ಗೈಸ್, ನಮ್ ದೊಡ್ಡಮ್ಮ ಓಪನ್ ಮಾಡ್ತದೆ ಮೇಲೆ.
ಏನ್ ಇಟ್ಟಾಕ್ಬಿಟ್ಟು ಟೈಟ್ ಆಗ್ಬಿಟ್ಟದ.
ನೀವು ಓಪನ್ ಮಾಡಿ ಫಸ್ಟ್ ಸ್ಟಿಕ್ಕರ್ ತೆಗೀರಿ ಅದನ್ನ.
ನಮ್ ದೊಡ್ಡಮ್ಮ ಕೈಲಿ ಓಪನ್ ಮಾಡಿ. ಹಾ ಗೈಸ್, ನಮ್ಮ ದೊಡ್ಡಮ್ಮ ಓಪನ್ ಮಾಡ್ತೀವಿ ಫಸ್ಟ್.
ಚೆನ್ನಾಗದ.
ಓಕೆ, ಕೊನೆಗೂ ನಮ್ಮ ಮಟ್ಟಿಗೆ ಫ್ರಿಜ್ ಬತ್ತು.
ಯೂರೋಪ್ಲ ಒಂದು ಅದಲ್ಲ.
ನಮ್ಮ ಅವ್ವ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತಾಳೆ ಅಲ್ವಾ ದೊಡ್ಡಮ್ಮ?
ಹ್ಮ್ ಮಗ
ನಿಮಗೆ ಫ್ರಿಜ್ ಟೂರ್ ತೋರ್ಸ್ಕೊಡ್ತೀನಿ ಗೈಸ್. ಏನ್
ಮಗ ಎಲ್ಲ ತೆಗಿಯ ಖುಷಿ ಆಗೋದು ನಿಮ್ಮ ಅವನ್ಗ.
ಫ್ರಿಜ್ ಟೂರ್ ಮಾಡ್ತೀನಿ ಗೈಸ್ ಈ ನಮ್ಮ ಅಮ್ಮ ಬಂದ್ಮೇಲೆ. ಎಲ್ಲ ಹೋಮ್ ಟೂರು, ನಾನ್ ಮಾಡಿರೋ ಹೊಲದ ಟೂರ್ ನೋಡಿದೀರಾ. ಫಸ್ಟ್ ಟೈಮ್ ಫ್ರಿಜ್ ಟೂರ್ ಮಾಡ್ತೀನಿ ಅದು ನಮ್ಮಮ್ಮ ಬಂದ್ಮೇಲೆ. ಮಿಡಲ್ ಕ್ಲಾಸ್ ಜನರು ನಾವು ಬರೀ ಒಂದೇ ಒಂದು ಫ್ರಿಜ್ಗೆ ಎಷ್ಟೊಂದು ಖುಷಿ ಪಡ್ತೀವಿ ನೋಡಿ. ಮಿಡಲ್ ಕ್ಲಾಸ್ ಜನಗಳಿಗೆ, ಮಿಡಲ್ ಕ್ಲಾಸ್ ಅವರು ವಿಡಿಯೋ ನೋಡ್ತಿರೋರಿಗೆ ಮಾತ್ರ ಈ ಖುಷಿ ಅರ್ಥ ಆಗೋದು ನಿಜವಾಗ್ಲೂ. ಗೈಸ್, ನಮ್ಮ ಅವ್ವ ಬತ್ತು ಶಶಿಕಲಾ, ನಿನ್ನ ಫ್ರಿಜ್ ಬಂದಿದೆ, ನಿನ್ನ ಫ್ರಿಜ್ ಬಂದಿದೆ.
ಆಗ್ಲೇ ಅದಕ್ಕೆ ಮತ್ತೆ ಓಪನ್ ಮಾಡ್ಬಿಟ್ಟಾರಲ್ಲ ಆಗ್ಲೇ.
ಹಾ, ಓಪನ್ ಮಾಡ್ಬಿಟ್ಟು ಇಸ್ಕೊಳ್ಳೋದು. ಓ, ಈ ಮುದವಿ ನೋಡು, ಬಾ ಬಾ ಅಲ್ಲ ಕಣಮ್ಮ.
ಅವನಿಗೂ ಕುಸ್ತಿಗಾರ ಸೇರ್ಕದ್ದು ಅವನಿದೆಲ್ಲ.
ಹಾ, ಡಬ್ಲ್ಯೂ ಡಬ್ಲ್ಯೂ ಎಫ್ ನಾನು ಇದು ವಿಡಿಯೋ ಗಿಡಿಯೋ ಮಾಡೋನು, ಅವನು ಡಬ್ಲ್ಯೂ ಡಬ್ಲ್ಯೂ ಎಫ್ ಅನ್ನೋ ಆಡೋದು.
ಹಾ, ಆ ಬೆಡ್ಡಿನ ಮೇಲೆ ಬಿಡಕ್ ಹೋಗೋನೆಲ್ಲ ಸುಮ್ಮನ್ವ.
ಹಾ, ಬೆಡ್ಡಿನ ಮೇಲೆ ಬಿಡೋದು, ಹೆಂಗಸ್ರ ಮೇಲೆ ಹೊಡಿಯೋದು, ಇದೇ ಮುದವಿ ಕೆಲ್ಸ. ಅಲ್ಲ, ಈ ಬೆಡ್ಗೆ ನೋಡಿ, ಅಯ್ಯೋ ಏನಿದ್ನ ಡಬ್ಲ್ಯೂ ಡಬ್ಲ್ಯೂ ಎಫ್ ಅಲ್ಲಿ ಬಾಕ್ಸಿಂಗ್ ಹೊಡಿತಾರಲ್ಲ, ಹಂಗ್ ಹೊಡೆದಾಕ್ಬಿಟ್ಟವನೆ. ಹಾ, ಯಾ ಸಮಾಚಾರ ಗೈಸ್, ನಮ್ಮ ಅಮ್ಮನ ಎಕ್ಸ್ಪ್ರೆಷನ್ ನೋಡೋ ಈ ಫ್ರಿಡ್ಜ್ ನೋಡಿದ್ಮೇಲೆ. ಲೇ ಇಲ್ಲ ತಗಿಲ್ಲ, ಬಿಡ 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 ಬಿಡ. ಶಶಿಕಲಾ ನೋಡ್ಲಿ, ಶಶಿಕಲಾ, ಅಯ್ಯೋ, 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 ಅಯ್ಯೋ. ಅಮ್ಮನ್ ಖುಷಿ ನೋಡಿ
ಫ್ರಿಜ್ ಒಳಗಡೆ ಕುಂತ್ಕೊಳಕ್ ತಗೋ. ಅದು ಹಿಂದೆಲ್ಲ ಸೇಮ್ ಇದ್ದದ್ದು.
ಫ್ರಿಡ್ಜ್. ಹ್ಮ್, ಅದಿದು ಅದಕ್ಕಿಂತ ದೊಡ್ಡದು ಇದು, ಅದಕ್ಕಿಂತ ಚೆನ್ನಾಗಿರೋದು.
ಹಾ ಹಾ ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು,
ಖುಷಿ ಆಯ್ತಾ? ಹೆಂಗ ಅನ್ಸ್ತಾ ಇದೆ ಶಶಿಕಲಾ?
ಇಷ್ಟ ಆಯ್ತು.
ಈ ತರ ಮುತ್ತುಗೋಸ್ಕರ ಆದ್ರೂ ನಿಮ್ಮ ಅಮ್ಮಂಗೆ ಏನ್ ಇಷ್ಟ ಪಡ್ತಾರೆ ಅದನ್ನ ತಗೊಳ್ಳಿ. ನೋಡ್ಬಿಡಮ್ಮ ಹೆಂಗದ ಅಂತ. ಚೆನ್ನಾಗಿದ್ದಾ?
ಪಿಟ್ಟೆ ಮಾಡಿಲ್ವಲ್ಲ ಸರ್ ಅದು?
ಫಿಟ್ಟು ನಾಳೆ ಬಂದವರಂತೆ ಅವರು, ಇದು ಸ್ಟೆಬಿಲೈಸರ್ ಫಿಟ್ ಮಾಡೋ. ಇದ್ರ ಫಿಟ್ಟಿಂಗ್ಸ್ ಎಲ್ಲ ನಾಳೆ ಆಯ್ತದೆ.
ಹ್ಮ್
ಇವಾಗ ಜಸ್ಟ್ ಅದನ್ನ ಡೆಲಿವರಿ ಕೊಟ್ಬಿಟ್ಟು ಹೋಗೋರು ಅಷ್ಟೇ. ನೋಡ್ಕೊಬಿಡು ಹೆಂಗೈತೆ ಅಂತ.
ಹಂಗಲ್ಲ ಕಣ್ ಸರ್ ಅದು.
ಫಿಟ್ ಅವರೇ ಬಂದ್ ಮಾಡ್ಕೊಡೋದು ಕಣಮ್ಮ. ಇದಕ್ಕೆ ಸ್ಟೆಬಿಲೈಸರ್ ಏನು ಬೇಡವಂತೆ ಅಂದ್ರೆ ನಂಗೆ ಹೆಂಗ್ ಗೊತ್ತು, ನಂಗೆ ಹೆಂಗ್ ಗೊತ್ತು ಸ್ಟೆಬಿಲೈಸರು
ಹಂಗಂದ್ರೇನು? ಆ ಹಂಗಂದ್ರೇನು ಸರ್ ಅದು? ಆಯ್ತು,
ಅದೇನೋ ಕಣಮ್ಮ, ನಂಗೂ ಗೊತ್ತಿಲ್ಲ. ಅವ್ರ ಹಂಗಂದ್ರು ನಾನು ಹಿಂಗೆ ಹೇಳ್ತವನಿ ಅಷ್ಟೇ.
ಅದೇನೋ ಕನ್ವರ್ಟೇಬಲ್ ಅಂತದಲ್ಲ.
ಕನ್ವರ್ಟೇಬಲ್ ನಂಗೂ ಗೊತ್ತಿಲ್ಲ, ಅದು ಯಾರೋ ಬಂದು ಹೇಳ್ಕೊಟ್ಟಾರಂತೆ ಏನೇನಿದ್ದು ಅಂತೆಲ್ಲ.
ಹಾ ಹಾ
ಇಲ್ಲಿ ಹೊಸ ಹೊಸ ಫ್ರಿಡ್ಜ್, ಗ್ಯಾರಂಟಿ ಕಾರ್ಡ್ ಹತ್ತು ವರ್ಷ, ಹತ್ತು ವರ್ಷ ಗ್ಯಾರಂಟಿ ಅಂತ ಇದಕ್ಕೆ. ಚೆನ್ನಾಗಿದ್ದಾ?
ಎಷ್ಟು ಕೊಟ್ಟೆ ಸರ್ ಅದು?
ಇಪ್ಪತ್ತಾರು ಇಪ್ಪತ್ತಾರು ಐನೂರ ಐವತ್ತಾರು ರೂಪಾಯಿ.
ಅವ್ರಿಗೆ ಇದನ್ನು ಕೊಟ್ಟಿಯ, ಬೀಗನೂ ಕೊಟ್ಟಿದಾರ.
ಹ್ಮ್, ಬೀಗನ ಕೊಟ್ಟವ್ರೆ.
ಇಲ್ಲ.
ಅಲ್ಲೇ ಒಳಗೆ ಅದ. ನಾಳೆ ಬಂದಂತೆ, ಏನು ಫಿಟ್ ಮಾಡಬಾರ್ದಂತೆ ಇವತ್ತು.
ಇಲ್ಲ ಬೀಗ.
ಇದ್ರ ಒಳಗೆ ಇತ್ತಲ್ಲಮ್ಮ. ಇಲ್ಲೇ ಅದೇ ಕಣಮ್ಮ, ಇಲ್ಲಿ ಬೀಗ ಅದೇ. ಇದಾದ್ಮೇಲೆ ನೋಡ್ಕೊಳ್ಳೋದು. ಚೆನ್ನಾಗಿದ್ದಾ?
ಸೂಪರ್ ಆಗದ, ಸಖತ್ತಾಗದ.
ಆಮೇಲೆ ಟಾನ ಟಾನ
ಅದೆಲ್ಲ ನಿನ್ನಂತ ಮಗನಿಂದ ಸಾಧ್ಯ, ಮಗನಿಂದ ಸಾಧ್ಯ.
ಹೋಗಿದ್ ಬಂದ್ಯಾ ಗೋಪಾಲ್ಪುರಕ್ಕೆ? ಗುರುಪ್ರವೇಶ ಜ್ಞಾನವೇ ನೋಡ್ಕೊ ಬಂದ್ಯಾ?
ಪೂಜೆಗೆ ಬಂದೇ ಇಲ್ಲ ಸರ್ ಅದು.
ಹ್ಮ್, ಇನ್ನು ಬಂದೇ ಇಲ್ಲ.
ಯಾಕ?
ಒಂದ್ ಏನೋ ಕಾರಣ ಗೊತ್ತಿಲ್ಲ, ಬಂದಿಲ್ಲ ಇನ್ನು. ಗೈಸ್, ಇನ್ನು ಪೂಜೆಗೆ ಬಂದಿಲ್ಲ ಅವರು. ನಮ್ಮ ಮಟ್ಟಿ ಫ್ರಿಡ್ಜ್ ಹಿಂಗದೆ. ಸಿಸ್ಯಾ, ಫ್ರಿಡ್ಜ್ ನೋಡ್ದಲ್ಲ, ಹೆಂಗೈತ್ಲ ಫ್ರಿಡ್ಜ್? ಶರತ್ ಏನ ಇಲ್ಲಿ ಬೆಂಡ್ ಕೊಟ್ಟವ್ರಲ್ಲ, ಬೆಂಡ್ ಹಾಕೊಳ್ಳೋದು, ಇಲ್ಲಾಂದ್ರೆ ಅದಕ್ಕೆ ಸಪ್ರೇಟ್ ಬಂದಂತೆ ಅದು ಹಾಕೊಟ್ರಂತೆ.
ಏನು ಹಾಕಂಗಿಲ್ಲ. ಅದ್ರ ಎಂಡಕ್ಕೆ ಏನು ಹಾಕಂಗಿಲ್ಲ. ಹಾ,
ನಾಳೆಗೆ ಇನ್ಸ್ಟಾಲೇಷನ್ ಮಾಡೋರು ಬಂದರಂತೆ.
ಅದು ಹಾಕಂಡಕ.
ಅಲ್ಲ, ಫ್ರಿಡ್ಜ್ ಫಿಟ್ ಮಾಡಕ್ಕೆ ಅವ್ರು ಬಂದು ಫ್ರಿಡ್ಜ್ನ ನೀಟಾಗಿ ಫಿಟ್ ಮಾಡ್ಕೊಟ್ಬಿಟ್ಟು ಹೋದಾರಂತೆ.
ಇಲ್ಲ, ಸ್ವಿಚ್ಚೇ ಇಲ್ವಲ್ಲ ಸರ್ ಅದು.
ಸ್ವಿಚ್ಚು ಸ್ವಿಚ್ ಸಿಕ್ಸೋದೇ ಇಲ್ಲ ಅಲ್ವಾ ಗೈಸ್? ಏನ್ ಸ್ವಿಚ್ ಅಮ್ಮ?
ಅದೊಂದು ಸ್ವಿಚ್ ಕೆಟ್ಟಾಗಲ್ಲ ಸರ್ ಅದು.
ವಾ, ಆ ಕಡೆ ರೂಮ್ ಫಿಟ್ ಮಾಡಿಸ್ಕೊಬಿಡು ಅಷ್ಟೇ.
ಹಾ, ರೂಮ್ ಮಡಿಕಂದ್ರೆ ಎಷ್ಟು ಚೆನ್ನಾಗಿರೋ ಫ್ರಿಜ್ ಅದು. ಅದ್ನೇನೋ ಪ್ರಶ್ನೆ.
ರೋಡ್ ಮಡಿಕೋಡ್ಯಾ ಹುಡುಗ.
ಸೋಫಾ.
ಹಾ.
ರೋಡ್ ಮಡಿಕೋ ಅಂತ,
ಎಂತ ಎಂತ ಬುದ್ಧಿವಂತ ನೋಡಿ.
ರೋಡ್ ಮಡ್ಗು ಅಂತ ಅವನ.
ಮೆಂಟ್ಲು ನನ್ನ ಮಗನೇ. ಇದ್ರೊಳಿಕೆ ಏನ್ ತುಂಬ್ಕೊಂಡೆ ಅಮ್ಮ?
ತೊಗರಿ ಕಾಳು, ತಣ್ಣಿ ಕಾಳು, ಹುಳ್ಳಿ ಕಾಳು.
ತೊಗರಿ ಕಾಳು, ತಣ್ಣಿ ಕಾಳು, ಹುಳ್ಳಿ ಕಾಳು, ಕಾಳೆಲ್ಲ ಉಳ್ತ್ಕೋಬಾರ್ದು ಅಂದ್ಬಿಟ್ಟು ಕಾಳನ್ನ ಇದ್ರೊಳಗೆ ತುಂಬ್ಕತ್ತೆ ಅಷ್ಟೇ ನೋವ.
ಈಗ ಐಟಮ್ಸ್ಗಳು.
ವಿರಾಸ ವಿರಾಸ ಗಾರೆ ಸಾರೆಸ. ಅಪ್ಪ ಪಪ್ಪ ನೀನು ಅಯ್ಯೋ, ಎಷ್ಟು ಖುಷಿ ಪಡ್ದೆ ನಾನು.
ನಮ್ಗೆ ಯಾಕೆ ಸೀರೆ ತಗೊಂಡೆ ನೀನು?
ಹಿಡ್ಕೋ ನೀನು, ನಂಗೆ ಅವ್ವ ಇದ್ದಂಗೆ ಕಾಣಂತೆ. ನಮ್ಮ ಅಮ್ಮಂಗೂ ನಿಂಗೂ ಸೇಮ್ ಸೇಮ್ ಸೀರೆ ಇಬ್ರಿಗೂ, ಗೋಲ್ಡ್ ಗೋಲ್ಡ್. ಖುಷಿ ನೋಡಿ ಗೈಸ್, ಇದು ಅಲ್ವಾ ಗೈಸ್? ನಮ್ ದೊಡ್ಡಪ್ಪ ಲುಂಗಿ ಉಟ್ಕೊಳ್ಳೋದು ನೋಡ್ಕೊಂಡು ಇನ್ನ ಖುಷಿ ಖುಷಿಯಿಂದ ನಗಾಡ್ಕೊಂಡು.